ಇವತ್ತು ಗುರುವಾರ ರಾತ್ರಿಯ ವೋಟಿಂಗ್ ರಿಸಲ್ಟ್ ಪ್ರಕಾರ ಯಾರಿಗೆ ಎಷ್ಟು ವೋಟ್ ಬಂದಿದೆ, ಯಾರು ಯಾವ ಸ್ಥಾನದಲ್ಲಿದ್ದಾರೆ, ಮೊದಲನೇ ಸ್ಥಾನದಲ್ಲಿರೋದು, ಕೊನೆ ಸ್ಥಾನದಲ್ಲಿರೋದು ಯಾರಂತ ಈ ವಿಡಿಯೋದಲ್ಲಿ ನೋಡೋಣ. ಹೇ ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, welcome back to our new video. So ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಮೊದಲನೇ ಸ್ಥಾನದಲ್ಲಿರೋದು ಯಾರಂತ ನಾನು ನಿಮಗೆಲ್ಲ ಗೊತ್ತೇ ಇರುತ್ತೆ, ಅದು ಚೇಂಜ್ ಅಂತೂ ಆಗಲ್ಲ. ಅದು ಮೊದಲನೇ ಸ್ಥಾನದಲ್ಲಿರೋದು ಗಿಲ್ಲಿ ನಟ ಅವರು. ಇವರಂತೂ ಚೇಂಜ್ ಆಗಲ್ಲ ಅಂತಲೇ ಹೇಳ್ಬೋದು. ಇವ್ರಿಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಇದೆ ಹೊರಗಡೆ. ಸೊ ತುಂಬ ಜನ ಇವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಆ್ಯಂಡ್ ವೋಟ್ ಕೂಡ ಹಾಕ್ತಾರೆ. ಇವ್ರನ್ನ ನಾಮಿನೇಟ್ ಮಾಡಿದ್ರು ವೇಸ್ಟ್ ಅಂತ ಹೇಳ್ಬೋದು. ಮನೆ ಕಂಟೆಸ್ಟೆಂಟ್ ಯಾರೇ ಇವ್ರನ್ನ ನಾಮಿನೇಟ್ ಮಾಡಿದ್ರು ಇವ್ರು ಆರಾಮಾಗಿ ಸೇವ್ ಆಗಿ ಆಗ್ತಾರೆ, because ಇವರು ವಿನ್ನರ್ ಆಗೋ ಚಾನ್ಸ್ ಇದೆ ಈ ಸೀಸನ್ದು. ಇನ್ನು ಎರಡನೇ ಸ್ಥಾನ ಕೂಡ ಚೇಂಜ್ ಆಗಿಲ್ಲ, ಆ್ಯಸ್ ಯೂಸ್ವಲ್ ಧನುಷ್ ಗೌಡ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ. ಇನ್ನು ಮೂರನೇ ಸ್ಥಾನದಲ್ಲಿರೋದು ಮಾಳು ಅವರು. ಇನ್ನು ಮುಂದೆ ಬರೋ ಸ್ಥಾನಗಳೆಲ್ಲ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಹೌದು, ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ನಾಲ್ಕನೇ ಸ್ಥಾನದಲ್ಲಿರೋದು ಧ್ರುವಂತ್ ಅವರು. ಧ್ರುವಂತ್ ಅವರಿಗೆ ನಾಲ್ಕನೇ ಸ್ಥಾನ ಸಿಕ್ಕಿದೆ ಅಂತ ಹೇಳ್ಬೋದು. ಮಲ್ಲಮ್ಮ ಅವ್ರನ್ನ ಹಿಂದೆ ಹಾಕಿದ್ದಾರೆ ಧ್ರುವಂತ್ ಅವರು. ಇನ್ನು ಐದನೇ ಸ್ಥಾನದಲ್ಲಿರೋದು ಮಲ್ಲಮ್ಮ ಅವರು. ಇನ್ನು ಆರನೇ ಸ್ಥಾನದಲ್ಲಿರೋದು ಅಶ್ವಿನಿ ಗೌಡ. ಏಳನೇ ಸ್ಥಾನದಲ್ಲಿರೋದು ರಿಷಾ ಗೌಡ. ಎಂಟನೇ ಸ್ಥಾನದಲ್ಲಿ ರಾಶಿಕಾ. ಸೊ ಇವತ್ತಿನ ವೋಟಿಂಗ್ ರಿಸಲ್ಟ್ ನೋಡ್ತಾನೆ ಹೋದರೆ ಆ್ಯಂಡ್ ಡೈಲಿ ಅಬ್ಸರ್ವ್ ಮಾಡಿದ್ರೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಏನಾದರೂ ಎಲಿಮಿನೇಷನ್ ಆದರೆ ಅದು ರಾಶಿಕಾ, ರಿಷಾ ಗೌಡ ಇಲ್ಲ ಅಶ್ವಿನಿ ಗೌಡ ಅವ್ರದ್ದು ಆಗಬೇಕು ವೋಟಿಂಗ್ ರಿಸಲ್ಟ್ ಪ್ರಕಾರ. ಇವ್ರು ಮೂರು ಜನರಲ್ಲಿ ಒಬ್ಬರು ಹೋಗೋ ಚಾನ್ಸ್ ಇದೆ. ಯಾಕಂದರೆ ಇವ್ರು ಮೂರು ಜನ ಯೂಸ್ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ. ನೀವು ಅಬ್ಸರ್ವ್ ಮಾಡಿರ್ಬೋದು, ತುಂಬ ಇರಿಟೇಷನ್ ಮಾಡ್ತಾರೆ ಜನರಿಗೆ. ಸೊ ಅದು ಗೊತ್ತಿಲ್ಲ ಯಾಕಂತ. ಇನ್ನು ನೋಡೋದಾದರೆ ಧ್ರುವಂತ್ ಅವ್ರನ್ನ ಏನಾದರೂ ಕಳಿಸಿದ್ರೆ ಅದು ಮೋಸ ಅಂತಲೇ ಹೇಳ್ಬೋದು 100%. ಯಾಕಂದರೆ ಧ್ರುವಂತ್ ಅವ್ರಿಗೆ ವೋಟ್ ಬಂದಿದೆ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ. ಆ್ಯಂಡ್ ಧ್ರುವಂತ್ ಅವ್ರ ಗೇಮ್ ಕೂಡ ಚೇಂಜ್ ಆಗ್ತಾ ಇದೆ, ಅವರು ಕೂಡ ಮಾತಾಡ್ತಾ ಇದ್ದಾರೆ. ಇಲ್ಲಿ ರಾಶಿಕಾ ಅವರು ತುಂಬ ಓವರಾಗಿ ಆಡ್ತಾ ಇದ್ದಾರೆ, ಅದಕ್ಕೋಸ್ಕರ ಜನ ಅವ್ರನ್ನ ಹೇಟ್ ಮಾಡೋಕ್ಕೆ ಶುರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಿಮಗೇನು ಅನಿಸುತ್ತೆ, ನೀವು ಯಾರಿಗೆ ವೋಟ್ ಹಾಕಿದ್ದೀರಾ, ನೀವು ಈ ಸೀಸನಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತಿದ್ದೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೀವು ಇನ್ನೂವರೆಗೂ ವೀಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಹಾಗೆ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಈ ವಾರ ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗಬೇಕು ಅನ್ನೋದನ್ನ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ.